ಪಶ್ಚಿಮ ಘಟ್ಟದ ಸಾಲಿನಲ್ಲಿರುವ ರಾಣಿಜರಿ ಮತ್ತು ಬಲ್ಲಾಳರಾಯನ ಕೋಟೆಯ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿರದ ಮಾಹಿತಿಗಳಿವೆ. ಬಲ್ಲಾಳರಾಯನ ಕೋಟೆಯ ಬಗ್ಗೆ ಕೆಲವೊಂದು ಇತಿಹಾಸದ ದಾಖಲೆಗಳಿವೆ. ಚಿಕ್ಕಮಗಳೂರು ಜಿಲ್ಲೆ ಕಳಸ ಕೊಟ್ಟಿಗೆಹಾರ ಮಾರ್ಗದ ಮಧ್ಯೆ ಇರುವಂತಹ ಬಲ್ಲಾಳರಾಯನ ಕೋಟೆ ಮತ್ತು ರಾಣಿಜರಿಯ ಅಕ್ಕಪಕ್ಕದಲ್ಲಿರುವಂತಹ ಒಂದು ಪ್ರೇಕ್ಷಣೀಯ ಸ್ಥಳ. ಇದರ ವಿಶೇಷತೆಗಳೇನು, ಇಲ್ಲಿರುವ ಇತಿಹಾಸಗಳೇನು, ತುಳುನಾಡಿಗೂ ಇಲ್ಲಿಗೂ ಇರುವಂತಹ ನೇರ ಸಂಬಂಧವೇನು ಎನ್ನುವುದನ್ನು ತಿಳಿಯುವಂಥ ಪ್ರಯತ್ನವನ್ನು ಈ ವಿಡಿಯೋದ ಮೂಲಕ ನಾವು ಮಾಡೋಣ. ಕಡ್ತಿಕಲ್ ಘಾಟಿ ಈ ದಾರಿ ಮೂಲಕ ಸಾಕಷ್ಟು ತುಳುನಾಡಿಗೆ ಸಂಬಂಧಪಟ್ಟಂತಹ ಇತಿಹಾಸ ನಾವು ನೋಡ್ಬೋದು. ಕಡ್ತಿಕಲ್ ಘಾಟಿಯ ಮೂಲಕ ಇತಿಹಾಸದಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಈ ದಾರಿಯ ಮೂಲಕ ವ್ಯಾಪಾರ, ಜನಸಂಚಾರ ಇದೇ ಮಾರ್ಗದಲ್ಲಿ ಕ್ರಿಸ್ತಪೂರ್ವ ಕಾಲದಿಂದಲೂ ಮಲೆನಾಡಿನ ಭಾಗಕ್ಕೆ ಸಂಪರ್ಕವಾಗಿ ಈ ಮಾರ್ಗವನ್ನು ಬಳಸ್ಕೊಂಡ್ರು. ಮತ್ತೊಂದು ವಿಚಾರ, ದೈವಗಳು ಘಟ್ಟ ಇಳಿದು ಬಂದ ದಾರಿ ಅನ್ನುವಂಥ ಒಂದು ಉಲ್ಲೇಖ ಪಾಡ್ದನದಲ್ಲಿ ನಾವು ಕಾಣ್ಬೋದು. ಕಡ್ತಿಕಲ್ ಘಾಟಿ ಮೂಲಕ ತುಳುನಾಡಿಗೆ ದೈವಗಳು ಇಳಿದು ಬಂದಂತಹ ಒಂದು ಐತಿಹ್ಯವನ್ನು ಪಾಡ್ದನದಲ್ಲಿ ನಾವು ಉಲ್ಲೇಖ ಮಾಡ್ಬೋದು. ಈ ಬಗ್ಗೆ ಈ ಪಾಡ್ದನದಲ್ಲಿ ನಾವು ಕೇಳ್ತಾ ಹೋದಾಗ ಇಲ್ಲಿರುವಂತಹ ಕೆರೆಯ ಬಗ್ಗೆ ಉಲ್ಲೇಖ ಇದೆ. ಅಂದರೆ ಬಲ್ಲಾಳರಾಯನ ದುರ್ಗದಲ್ಲಿ ಇರುವಂತಹ ಕೆರೆ, ಅಲ್ಲಿರುವಂತಹ ನಾಗನ ಕಲ್ಲು ಇತ್ಯಾದಿ ಸ್ಥಳಗಳ ಬಗ್ಗೆ ಉಲ್ಲೇಖವಿದೆ. ರಾಣಿಜರಿಯ ವಿಶೇಷತೆಗಳನ್ನು ಮೊದಲು ನೋಡ್ಕೊಂಡು ಬರೋಣ. ಒಂದು ಏಕಶಿಲಾ ಕಲ್ಲು ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಗಡಿ ರೇಖೆಯಲ್ಲಿರುವಂತಹ ರಾಣಿಜರಿ ಮೇಲೆ ನಿಂತು ನೋಡಿದಾಗ ದಿಡುಪೆ ಬಂಗಾಡಿ ಸೀಮೆಯನ್ನು ನಾವು ನೋಡ್ಬೋದು. ಬಲ್ಲಾಳರಾಯನ ಮರಣ ಹೊಂದಿದ ಮೇಲೆ ರಾಣಿ ಬಂದು ಈ ಬೆಟ್ಟದಿಂದ ಕೆಳಗೆ ಧುಮುಕಿ ಪ್ರಾಣಾರ್ಪಣೆ ಮಾಡಿದರಿಂದ ಇದಕ್ಕೆ ರಾಣಿಜರಿ ಅಂತ ಹೆಸರು ಬಂತು ಅನ್ನೋದನ್ನು ಸ್ಥಳೀಯರು ಹೇಳ್ತಾರೆ. ಬಲ್ಲಾಳರಾಯನ ಕೋಟೆ ಹೊಯ್ಸಳರ ಕಾಲದ ಕೋಟೆ. ಈ ಕೋಟೆ ಬಲು ವಿಸ್ತಾರವಾಗಿದೆ. ಈ ಕೋಟೆಯು ದುರ್ಗದ ಅಲ್ಲಿ ಅನ್ನುವಂಥ ಒಂದು ಗ್ರಾಮದಲ್ಲಿದೆ. ಚಿಕ್ಕಮಗಳೂರು ಜಿಲ್ಲೆಗೆ ಇದು ಸೇರ್ತದೆ. ಒಂದು ಕಡೆ ದುರ್ಗದಲ್ಲಿ, ಮತ್ತೊಂದು ಕಡೆ ದಕ್ಷಿಣ ಕನ್ನಡ ಜಿಲ್ಲೆ ಇರುವಂಥದ್ದು. ಬಲ್ಲಾಳರಾಯನ ದುರ್ಗದ ಕೋಟೆಯ ಮೂಲಕ ನಾವು ಬಂಡಾಜೆ ಫಾಲ್ಸ್ ಕೂಡ. ರಾಣಿಜರಿಯ ಅದ್ಭುತವಾದ ದೃಶ್ಯಗಳನ್ನು ತೋರಿಸ್ತಾ ಇದ್ದೇನೆ. ನಮ್ಮ ಯುವಕರು ಇಲ್ಲಿ ಬಂದಿದ್ದಾರೆ.
ಈ ರಾಣಿಜರಿಯ ಅದ್ಭುತವಾದ ದೃಶ್ಯಗಳನ್ನು ನೋಡ್ಬೋದು. ನೋಡಿ, ಬಂಗಾಡಿ ನಿಮಗೆ ಅದ್ಭುತವಾಗಿ ಕಾಣ್ತಾ ಉಂಟು. ನೋಡಿ, ಅದ್ಭುತವಾದ ರಾಣಿಜರಿಯ ದೃಶ್ಯಗಳನ್ನು ತೋರಿಸ್ತಾ ಇದ್ದೇನೆ. ನೋಡಲು ಇದೇ ದಾರಿ ಮೂಲಕ ಹೋಗ್ಬೋದು. ಬಲ್ಲಾಳರಾಯನ ಕೋಟೆ ಮತ್ತು ರಾಣಿಜರಿಯ ಮಧ್ಯದಿಂದ ಬರುವ ದಾರಿ ಕರ್ತಿಕಲ್ ಘಾಟಿ. ಕಲ್ಲಿನಲ್ಲಿ ಕೆತ್ತಿದಂತಹ ಮೆಟ್ಟಿಲುಗಳನ್ನು ಇಲ್ಲಿ ನಾವು ಕಾಣ್ಬೋದು. ಯಲದಿಯ ರಾಣಿ ವೀರಮ್ಮಾಜಿ ಈ ಕೋಟೆಯಲ್ಲಿ ಆಶ್ರಯ ಪಡೆದಿದ್ದಂತಹ ಸಂದರ್ಭ ಹೈದರಾಲಿ ಇಲ್ಲಿಗೆ ದಾಳಿ ಮಾಡಿದನು. ದುರ್ಗದಲ್ಲಿ ನಾಥ ಪಂಥದ ಒಂದು ಕೇಂದ್ರವಾಗಿತ್ತು ಹಿಂದೆ. ಅದಕ್ಕೆ ಇಲ್ಲಿರುವಂಥ ಕಾಲಭೈರವೇಶ್ವರ ದೇವಸ್ಥಾನವನ್ನು ಇವತ್ತಿಗೂ ನಾವು ನೋಡ್ಬೋದು. ತುಳುನಾಡಿನ ದೈವಾರಾಧನೆಯಲ್ಲಿ ಪ್ರಾಚೀನ ಕೇಂದ್ರವು ಇದು ಆಗಿರ್ಬೋದು ಅನ್ನುವಂಥ ಒಂದು ಕಲ್ಪನೆ ಬರ್ತದೆ. ಅಂದರೆ ಇಲ್ಲಿ ಶಿವರಾತ್ರಿಯ ದಿನ ಕಾಲಭೈರವೇಶ್ವರ ದೇವಸ್ಥಾನದ ಹತ್ತಿರ ದೇವಸ್ಥಾನದಲ್ಲಿ ಈ ಉತ್ಸಾಹದ ಸಮಯದಲ್ಲಿ ಇಲ್ಲಿ ದೈವದ ಕೋಲಗಳು ನಡೆಯುವಂಥದ್ದು ನಾವು ಇವತ್ತಿಗೂ ಕಾಣ್ಬೋದು. ದುರ್ಗದ ಅಲ್ಲಿಂದ ಈ ದೇವಸ್ಥಾನದಿಂದ 5 ಕಿಲೋಮೀಟರ್ ದೂರದಲ್ಲಿ ಬಲ್ಲಾಳರಾಯನ ಕೋಟೆ ಇದೆ. ಶಿವರಾತ್ರಿಯ ದಿನ ನಡೆಯುವಂಥ ಈ ಜಾತ್ರಾ ಮಹೋತ್ಸವದ ದಿನ ಕಾಲಭೈರವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಈ ದಿನ ಕೋಟೆಯ ಬಾಗಿಲಿಗೆ ದೀಪ ಹಚ್ಚುವಂತಹ ಸಂಪ್ರದಾಯ ಇದೆಯಂತೆ. ಕಳಸದಿಂದ 21 ಕಿಲೋಮೀಟರ್ ದೂರದಲ್ಲಿರುವಂತಹ ಸುಂಕಶಾಲೆಯಿಂದ 8 ಕಿಲೋಮೀಟರ್ ಕ್ರಮಿಸಿದರೆ ನಮಗೆ ಪಶ್ಚಿಮ ಘಟ್ಟದ ನಡುವೆ ಬಲ್ಲಾಳರಾಯನ ದುರ್ಗದ ಕೋಟೆಯ ಅವಶೇಷಗಳನ್ನು ಇವತ್ತು ನಾವು ನೋಡ್ಬೋದು. ಈ ಸ್ಥಳದ ಹತ್ತಿರ ಸುಂಕಶಾಲೆ, ಮಧುಗುಂಡಿ, ಬಳಿಗೆ, ಮೈದಾಡಿ, ದರ್ಬಾರ್ಪೇಟೆ, ಮಾಸ್ತಿ ಖಾನ್, ದುರ್ಗದಾಲಿ ಅನ್ನುವಂಥ ಪ್ರದೇಶಗಳು ಇರುವುದನ್ನು ನಾವು ಕಾಣ್ಬೋದು.
ಕಲ್ಲೆಲ್ಲ ಇದೆ, ಸ್ಟೆಪ್ ಬೈ
ಸ್ಟೆಪ್ ಮೆಟ್ಲೆಲ್ಲ ಇದೆ.
ಕಲ್ಲು, ಮೆಟ್ಲು ಇದೆ.
ನೋಡಿ, ಅಲ್ಲಿ ಒಂದು ಕೆರೆ ಉಂಟಂತೆ ನಮ್ಮ
ಕೆಳಗಡೆ ಜಂಗಮನ ಕೆರೆ ಅಂತ.
ಜಂಗಮನ ಕೆರೆ ಅಂತೇಳಿ ಉಂಟಂತ ಅಲ್ವಾ? ಅಲ್ಲಿ ನಾನೀಗ ಈ ಕರ್ತಿಗಲ್ ಘಾಟಿ ಅನ್ನುವಂಥ ಒಂದು ವಿಶೇಷವಾದ ಇತಿಹಾಸದಲ್ಲಿ ಗುರುತಿಸಲ್ಪಡುವಂಥ ಕರ್ತಿಗಲ್ ಘಾಟಿ, ಇದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಹೋದರೆ ಕರ್ತಿಕಲ್ ಘಾಟಿ ಹೋಗ್ಬೋದು. ಅಲ್ಲಿ ಮೇಲ್ಗಡೆ ಕಾಣುವಂಥದ್ದು ಬಲ್ಲಾಳರಾಯನ ದುರ್ಗ. ಇಲ್ಲಿ ಹೋದರೆ ಕರ್ತಿಕಲ್ ಘಾಟಿ, ಇದು ದಿಡುಪೆಗೆ ಕಾಂಟ್ಯಾಕ್ಟ್ ಆಗ್ತದೆ. ಹಿಂದಿನ ಕಾಲದಲ್ಲಿ ಕರಾವಳಿ ಭಾಗಕ್ಕೆ ರಾಜ ಮಹಾರಾಜರು ಹೋಗ್ತಾ ಇದ್ದಂತಹ ಸೈನಿಕರು ವ್ಯಾಪಾರ ಎಲ್ಲ ಇದೇ ದಾರಿಯಿಂದ ಆಗ್ತಾ ಇತ್ತು. ಸರ್, ಅಲ್ಲಿ ಕೆರೆ ಒಂದು ಉಂಟಲ್ಲ, ಅದರ ಹೆಸರು ಏನು ಹೇಳಿ?
ಜಂಗಮ್ಮನ ಕೆರೆ. ಜಂಗಮ್ಮನ ಕೆರೆ.
ಜಂಗಮ್ಮನ ಕೆರೆ ಅಂತೇಳಿ ಕೆಳಗಡೆ ಇದೆ. ಮತ್ತು ತಿಗಲ್ ಘಾಟಿ ಮುಖಾಂತರ ದೈವಗಳು ಇಲ್ಲಿ ಇದೇ ದಾರಿಯಲ್ಲಿ ಸಾಗಿ ಸೌತ್ ಕೆನರಾಕ್ಕೆ ಹೋದಂತಹ ಒಂದು ಪಾಡ್ದನದಲ್ಲಿ ಕತೆ ಬರ್ತದೆ.
ಘಟ್ಟದ ಮಿತ್ತು ಜತ್ತು ಬತ್ತಿನ ದೈವಗಳು ಅಂತೇಳಿ ಒಂದು ಕಥೆಗಳು ಪಾಡ್ದನದ ಎಲ್ಲ ಪಾಡ್ದನದಲ್ಲಿ ಆ ರೀತಿ ವರ್ಣನೆ. ಚಿಕ್ಕಮಗಳೂರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ವಿಭಾಗಿಸುವಂಥದ್ದು. ಇಲ್ಲಿಂದಲೇ ಇದೇ ಭಾಗದಲ್ಲಿ ಗಡಿ ರೇಖೆ ಇರುವುದನ್ನು ನಾವು ಕಾಣ್ಬೋದು. ದುರ್ಗವನ್ನು ಹೊಯ್ಸಳರು ಪ್ರಮುಖ ಸೈನಿಕ ನೆಲೆಯಾಗಿ ವೀಕ್ಷಣಾ ಗೋಪುರವಾಗಿ ರೂಪಿಸಿ ಇದ್ದಿರಬಹುದು. ಈ ಕೋಟೆಯನ್ನು 16 ಮತ್ತು 14ನೇ ಶತಮಾನದಲ್ಲಿ ಭದ್ರಪಡಿಸಲಾಗಿದೆ. ಕೋಟೆಯನ್ನು ಕಪ್ಪು ಮಿಶ್ರಿತ ಕಲ್ಲು ಮತ್ತು ಮಣ್ಣಿನಿಂದ ನಿರ್ಮಿಸಲಾಗಿದೆ. ಕ್ರಿಸ್ತ 1763ರಲ್ಲಿ ಕೋಟೆಗೆ ಹೈದರ್ ದಾಳಿ ಮಾಡಿದನು. ಇಲ್ಲಿ ಆಶ್ರಯ ಪಡೆದಿದ್ದ ಚೆನ್ನಮ್ಮಾಜಿ ಮತ್ತು ಅವಳ ದತ್ತು ಮಗನನ್ನು ಸೆರೆ ಹಿಡಿದು ಮಧುಗಿರಿಯಲ್ಲಿ ಬಂಧಿಸ್ತಾನೆ. ಇಂತಹ ಅನೇಕ ಇತಿಹಾಸವನ್ನು ಹೊಂದಿರುವಂತಹ ಬಲ್ಲಾಳರಾಯನ ದುರ್ಗದ ಕೋಟೆ, ಅದೇ ರೀತಿ ರಾಣಿಜರಿ ಇವತ್ತು ಪ್ರೇಕ್ಷಣೀಯ ಸ್ಥಳವಾಗಿದೆ. ಇದೇ ದಾರಿಯಲ್ಲಿ ದೈವಗಳು ತುಳುನಾಡಿಗೆ, ಅಂದರೆ ಕಡ್ಕಲ್ ಘಾಟಿ ಮುಖಾಂತರ ತುಳುನಾಡಿಗೆ ಬಂದಂತಹ ವಿಶೇಷವಾದ ಚರಿತ್ರೆಯನ್ನು ಹೊಂದಿರುವಂತಹ ಈ ತುಳುನಾಡಿನ ಕರ್ತಿಗಲ್ ಘಾಟಿ ಪ್ರಮುಖವಾದ ಸ್ಥಾನವನ್ನು ಪಡೆದಿದೆ. ಕರ್ತಿಕಲ್ ಘಾಟಿ ಮುಖಾಂತರ ಗೌಡ ಜನಾಂಗ ಕೂಡ ಬಂದಿರಬಹುದು ಅನ್ನುವಂಥ ಒಂದು ಸಂಶೋಧನೆಯಿಂದ ಕೆಲವರು ಹೇಳ್ತಾರೆ. ಅದೇ ರೀತಿ ಕರ್ತಿಕಲ್ ಘಾಟಿ ಮುಖಾಂತರ ಬೇರೆ ಬೇರೆ ಜನರು ಮಲೆನಾಡು ಭಾಗದಿಂದ ತುಳುನಾಡಿಗೆ ಬಂದರು. ಇಲ್ಲಿರುವ ಐತಿಹಾಸಿಕ ವಿಚಾರವನ್ನು ಇಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ರಾಯಭಾರಿ ಇದೇ ದಾರಿಯ ಮುಖಾಂತರ ಹೋದದ್ದು ಇಲ್ಲಿ ಹಂಪಿಗೆ. ಅದ ಆವಾಗ ಈ ವರ್ಣನೆ ಮಾಡಿದ್ದಾನೆ.
ಕಲ್ಲಿನಿಂದ ಸ್ಟೆಪ್ಸ್, ತುಂಬಾ ಸ್ಟೆಪ್ಸ್ ಇದೆ ಇಲ್ಲಿ ಕಡಿದಿರೋಂಥದ್ದು. ಕಲ್ಲಿನಿಂದನೇ ಕಡಿದು ಇಳ್ಕೊಂಡು ಹೋಗಿರೋದು. ಇದೆಲ್ಲ ಕುದುರೆ ದಾರಿನೇ. ಆಮೇಲೆ ಗುಡ್ಡದಲ್ಲಿ ಮೇಲೆ ಕೋಟೆಯಿಂದ ಕೆಳಗಡೆ ಕಾಣುವಂಥದ್ದೆಲ್ಲ ಕುದುರೆ ದಾರಿ ನೋಡಿ, ಎಲ್ಲ ತುಂಬಾ ಇದೆ. ಕೋಟೆ ತುಂಬಾ ದೂರ ಇದೆ. ಅಲ್ಲಿಂದ ಮುಂದೆ ಅಲ್ಲಿ ಕೆಳಗಡೆ ಇಳಿದ್ರೆ ಶಿವನ ಬಾಗಿಲು ಅಂತ ಕಲ್ಲಿಂದು ಏಕದ್ವಾರ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ನೋಡೋಂಥ ಪ್ಲೇಸ್ ಇದು. ಸಾಕಷ್ಟು ಜನ ಬರ್ತಾರೆ, ಮಳೆಗಾಲದಲ್ಲಿ ಹೆಚ್ಚು ಬರ್ತಾರೆ. ಇನ್ನು ಜನವರಿ ನಂತರ ಬಿಸಿಲು ಜಾಸ್ತಿ ಇರೋದ್ರಿಂದ ಅರಣ್ಯ ಇಲಾಖೆಯವರು ಗುಡ್ಡಕ್ಕೆ ಬೆಂಕಿ ಬೀಳುತ್ತೆ ಅಂತ ಹೇಳಿ ಜನ ಬಿಡೋದಿಲ್ಲ. ಬಿಟ್ಟರೆ ಇಲ್ಲಾಂದ್ರೆ ಎಲ್ಲ ಟೈಮಲ್ಲೂ ಜನ ಇರ್ತಾರೆ.
ನೋಡಿ, ಆ ಕಡೆ ಕುದುರೆಮುಖ, ಕುದುರೆಮುಖ ಘಾಟಿ, ಅದು ಕುದುರೆಮುಖ ಘಾಟಿ. ಪೇಟೆಗಳು ದಿಡುಪೆ, ಮೇಲ್ಗಡೆ ಸಂಸೆ, ದಿಡುಪೆ, ಕಿಲ್ಲೂರು, ಆ ಕಡೆ ಬೆಳ್ತಂಗಡಿ ಟೋಟಲಿ. ಅದು ಬೆಳ್ತಂಗಡಿ, ಅಲ್ಲಿ ಕಾಣುವುದಿಲ್ಲ. ಕಾಜೂರು.
ನವೆಂಬರ್ ತಿಂಗಳಲ್ಲಿ ಬಂದ್ರೆ ಈ ಹೊಗೆ ಟೈಪ್ ಇರೋದು,
ಕ್ಲಿಯರ್ ಇರ್ತದಲ್ಲ,
ಮಳೆ ಇರುತ್ತೆ, ಮಳೆ ಇದ್ದಾಗ
ಇದೆಲ್ಲ ಕೋಟೆಯ ಭಾಗಗಳು ನೋಡಿದಾಗ ಗೊತ್ತಾಗ್ತದೆ. ನೋಡಿ, ಒಂದು ಒಂದು ವಿಚಾರ ಅಂತ ಹೇಳಿದ್ರೆ ಇದು ರಕ್ಷಣೆಯ ದೃಷ್ಟಿಯಿಂದಲೂ ಉತ್ತಮವಾದ ಇದು. ಮತ್ತೊಂದು ವಿಚಾರ ನೋಡಲಿಕ್ಕೆ ಅವನಿಗೆ ಈ ಕಡೆ ದಿಡುಪೆ ಕರಾವಳಿ ಭಾಗವನ್ನು ಕಂಟ್ರೋಲ್ ಮಾಡಲಿಕ್ಕೆ ಒಂದು ಉತ್ತಮವಾದ ಸ್ಥಳ ಅಂತ ಹೇಳಿ ಆಗಿನ ಕಾಲದಲ್ಲಿ ಅಲ್ವಾ, ಆ ರೀತಿ ಮಾಡಿ.
ನೋಡಿ, ರಾಣಿ ಜರಿಯ ಹತ್ತಿರ ಸಾಕಷ್ಟು ಜೇನುಗಳು, ಹೆಜ್ಜೇನುಗಳು ಇದ್ದದನ್ನ ನಾವು ನೋಡ್ಬೋದು. ನೋಡಿ, ಹಿಂದಿನ ಕಾಲದಲ್ಲಿ ಸಾಕಷ್ಟು ಜೇನು ತೆಗೆಯುವಂತ ಒಂದು ಬೇರೆ ಬೇರೆ ತೊಟ್ಟಿಲನ್ನ ಕಟ್ಟಿ ಏನೇನೋ ಹಗ್ಗ ಎಲ್ಲ ಇಳಿಸು. ನೋಡಿ, ಅವತ್ತಿನ ಕಾಲದಲ್ಲಿ ತುಂಬಾ ವೀರ ಸಾಹಸ ಎಲ್ಲ ಮೆರೆದವರು ಇದ್ದಾರೆ ಅಲ್ಲಿ. ಮತ್ತೆ
ರಾಣಿ ಬಾಗಿಲು ಅಂತ ಫ್ರಂಟ್ ಬಂದಿದೆ ನೋಡಿ.
ಹಾ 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 ಹಾ.
ಕೆಳಗಡೆ ಎರಡನೇ ಸ್ಟೆಪ್.
ಎರಡನೇ ಸ್ಟೆಪ್ ಅಲ್ಲಿ.
ಅದು ಮುಂದೆ ಬಂದಿದೆ.
ಹೌದೌದೌದು.
ರಾಣಿ ಬಾಗಿಲು ಅಂತ ಹೇಳಿ
ಮುಂದೆ ಬಂದಂತ
ಹೇಳ್ತಾ ಇದ್ರು ನಮಗೂ.
ಹಾ ಹಾ ಹಿಂದಿನ ಕಾಲದಲ್ಲಿ. ಬೇರೆ ಬೇರೆ ವಿಚಾರಗಳು ಇರ್ಬೋದು, ಅಂದ್ರೆ ಕಲ್ಪನೆ.
ಕಲ್ಪನೆ.
ಅಲ್ಲಲ್ಲ, ವಿಷಯ ಕೆಲವು ಸಲ ಹೌದು ಅಂತ ಅನಿಸ್ತದೆ. ಯಾಕೆ ಗೊತ್ತಾ, ಅಲ್ಲಿ ಕೆಳಗಡೆ ಹೋದ್ರೆ, ದಿಡುಪೆಯಲ್ಲಿ ಹೋದ್ರೆ ಅಲ್ಲಿ ಕೂಡ ಒಂದು ಕಲ್ಕುಡ ಮಾಡ ಅಂತ ಉಂಟು. ಅದು ಕೂಡ ಇಲ್ಲಿಂದಲೇ ಹೋದಂತೆ ಕಲ್ಕುಡ. ಅಲ್ಲಿ ಮಾಡ ಕಟ್ಟಿದ್ದಾರೆ ನೋಡಿ. ಆ ಕೆತ್ತನೆ ಇದು, ಆ ಕಲ್ಲಿನ ಇದು ಉಂಟಲ್ಲ, ನೋಡುವಾಗ ಅದೊಂದು ಕೆತ್ತಿದ ರೀತಿಯಲ್ಲಿ, ಒಂದು ಶಿಲ್ಪಾಕೃತಿಯ ರೀತಿಯಲ್ಲಿ ನಮಗೆ ದೂರದಿಂದ ನೋಡುವಾಗ ಕಾಣ್ತಾ ಉಂಟಲ್ಲ ನೋಡಿ. ಆ ದೃಶ್ಯಗಳನ್ನೆಲ್ಲ ನೋಡಿದಾಗ. ಹೌದೌದು, ಸ್ಟೆಪ್ ಬೈ ಸ್ಟೆಪ್ ಉಂಟು. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಅದು ಕೆಲವು ಭಾಗಗಳೆಲ್ಲ ಸಿಡಿಲಿಗೆಲ್ಲ ಬಿದ್ದು ನೋಡಿ ಹೋದಂತ, ಒಡೆದು ಹೋಗಿದೆ ನೋಡಿ ಕೆಳಗಿನ ಭಾಗ. ಹೌದೌದು ಹೌದೌದು ಹೌದು.
ಬಂಡೆ, ಏಕ ಬಂಡೆ ಇದು. ನಮ್ಮ ಊರಲ್ಲಿ ಬೋರ್ ತೆಗೆದ್ರೆ ಇದೇ ವೈಟ್ ಪುಡಿ ಬರುತ್ತೆ, ನೀರು ಸಿಗೋದಿಲ್ಲ. ಇದು ಒಂದೇ ಬಂಡೆ ಇರೋದು ನಮ್ಮಲ್ಲಿ. ಸುಮಾರು 600ರಿಂದ 700 ಅಡಿ ಬೋರ್ ತೆಗ್ಸಿದೀವಿ ನಾವೆಲ್ಲ. ಅಲ್ಲಿ ನೀರು ಸಿಗೋದಿಲ್ಲ, ಎಲ್ಲ ಇದೇ ಬಂಡೆ ಸಿಗೋದು. ಹಾಗಾಗಿ ಇಲ್ಲಿ ಏನು ತೊಂದರೆ ಆಗಲ್ಲ, ಯಾವುದೇ ಪರಿಸರಕ್ಕೆ ಹಾನಿ ಆಗಲ್ಲ, ಮರ ಇಲ್ಲ ಏನಿಲ್ಲ. ಇದು ಮಾಡ್ಬೋದು, ಇದು ತುಂಬಾ ಒಳ್ಳೆ ಪ್ಲೇಸ್.
ಮತ್ತೊಂದು ವಿಚಾರ, ನೀವು ಹೇಳಿದ ವಿಚಾರ ಏಕಬಂಡೆ ಅಂತ ಹೇಳಿದ್ರೆ, ದಿಡುಪೆಯವರು ಸ್ವಲ್ಪ ನೆಮ್ಮದಿಯಿಂದ ಇರ್ಬೋದು.
ಹೌದು.
ಅವರಿಗೆ ಒಂದು ಭಯ ಇದ್ದೇ ಇರ್ತದೆ, ಯಾಕೆ ಗೊತ್ತಾ? ಅದು ಯಾವಾಗ ಬೀಳ್ತದೆ ಅಂತ ಕೇಳ್ತಾ ಇರ್ತಾರೆ.
ಕಾರಣಕ್ಕೂ ಈ ಬಂಡೆ ಬೀಳುತ್ತೆ ಅಂತ ಕನ್ಸಲ್ಲೂ ನೆನ್ಸೋದು ಬೇಡ. ಆ ಲಾಸ್ಟ್ ಅಲ್ಲಿ ಹೋಗಿ ನೋಡಿದ್ರು ಇದೇ ಬಂಡೆ ಇದೆ. ನಮ್ಮ ಗುಡ್ಡ ಎಂಡಲ್ಲಿ ನೋಡಿದ್ರು ಇದೇ ಬಂಡೆ ಇದೆ. ಊರಲ್ಲಿ ನಾವು ಬೋರ್ ತೆಗ್ಸಿದ್ರೆ ಇದೇ ಬಂಡೆ ಇದೆ. ಇಲ್ಲಿ ನೀರ್ ಸಿಗಲ್ಲ. ಮಲೆನಾಡಲ್ಲಿ ಬೋರಿಗೆ ನೀರ್ ಸಿಗೋದು 100ರಲ್ಲಿ ಒಂದು ಬೋರ್ ಮಾತ್ರ ಸಿಗೋದು, ಸಿಗೋದಿಲ್ಲ. ಎಲ್ಲರೂ ನೋಡಿ ಸೋತಿದ್ವಿ.
ನೋಡಿ, ನೀವು
ನಮಗೆ ಮೇಲೆ ಹರಿಯುವಂತ ನೀರು ಮಾತ್ರ, ಜಲ ನೀರು ಯೂಸ್ ಮಾಡೋದೇ ಜಲ ನೀರು. ಬೋರು ಬಾವಿ ಇಲ್ಲ ನಮ್ಮಲ್ಲಿ. ಸ್ವಲ್ಪ ಸ್ವಲ್ಪ ಕಡಿಮೆ ಆಗುತ್ತೆ.
ಕೆಲವು ಈಗಿನ ಮುಂದಿನ ತಲೆಮಾರಿಗೆ ಅದೆಲ್ಲ ಮರೆತು ಹೋಗುವಂತ ವಿಚಾರ.
ಖಂಡಿತ.
ಎಲ್ಲ ಯಾವುದಾದ್ರೂ ಪುಸ್ತಕದಲ್ಲಿ ಬರೆದಿರ್ತಾರೆ.
ಹೌದು.
ಮತ್ತೆ ಇಂತ ನೋಡಿ, ನಾವು ಈಗ ಬರೋದು ಪರಿಸರದ ಕಾಳಜಿ ಮತ್ತು ಇತಿಹಾಸದ ಪರಿಕಲ್ಪನೆ ಇಲ್ಲದಿದ್ರೆ ಒಂದು ಪ್ಲೇಸ್ಗೆ ಹೋಗಿ ಏನು ಪ್ರಯೋಜನ ಇಲ್ಲ.
ಪ್ರಯೋಜನ.
ಸುಮ್ಮನೆ ನೋಡಿ ಹೋಗೋದಷ್ಟೇ.
ಆಮೇಲೆ ಇಲ್ಲಿ ಮುಂದೆ ಹೋಗ್ತಾ ಭೀಮಮೆಟ್ಟಿ ಕಲ್ಲು ಅಂತ ಹೇಳಿದೆ. ಕಲ್ಲು ಮಾತ್ರ ಸ್ವಲ್ಪ ಚಿಕ್ಕದು, ಆದ್ರೆ ಅದನ್ನ ಅದೇ ರೀತಿ ಊಹೆ ಮಾಡ್ತಾ ಹೋದ್ರೆ ಆ ಗುಡ್ಡನೇ ಭಾಗ ಆಗಿದೆ ಈ ತರ. ಹೆಜ್ಜೆ ರೀತಿಯಲ್ಲಿ, ಒಂದು ಪಾದ ರೀತಿಯಲ್ಲಿ ಭಾಗ ಆಗಿದೆ. ಆ ತರ ಇದೆ. ಎಲ್ಲ ಸುಮಾರು ಪುರಾವೆಗಳಿದಾವೆ. ಎಲ್ಲ ತುಂಬಾ ಚೆನ್ನಾಗಿದೆ. ಕೋಟೆನೂ ಅಷ್ಟೇ, ಕೋಟೆ ಸುತ್ತ ಒಳಗಡೆ ಅವರ ಆಯುಧಗಳನ್ನೆಲ್ಲ ಇರ್ಲಿಕ್ಕೆ ಸಪ್ರೇಟ್ ಸಪ್ರೇಟ್ ರೂಮ್ಗಳಿದಾವೆ. ತುಂಬಾ ದೂರ ಕೋಟೆ ಇದೆ ಅದು. ಇವತ್ತು ನಿನ್ನೆದಲ್ಲ, ಸುಮಾರು 800 ವರ್ಷ ಇತಿಹಾಸನೇ ಇದೆ.
ಕ್ರಿಸ್ತಪೂರ್ವ ಕಾಲದಲ್ಲಿ ಹೊಯ್ಸಳರು ಇದು ಮಾಡಿದ್ದು.
ಹೊಯ್ಸಳರ ಕಾಲದಲ್ಲಿ ಆಗಿರೋದು.
800 ಅಲ್ಲ, ಜಾಸ್ತಿ ಉಂಟು.
ಹೌದು, ಜಾಸ್ತಿನೇ ಇದೆ. ಆಯ್ತಾ, 8ನೇ ಶತಮಾನನೇ ಇರ್ಬೋದು. ಆದ್ರೆ ಇವತ್ತು ಸಿಮೆಂಟ್ ಅಲ್ಲಿ ಕಟ್ಟಿರೋಂಥದ್ದು ಯಾವ ಇಂಥ ವಾಲ್ ಆದ್ರೂ ಉಳಿಯೋದಿಲ್ಲ. ಆ ಮಣ್ಣಲ್ಲಿ ಕಟ್ಟಿರೋಂಥ ಕೋಟೆ ಇದೆಯಲ್ಲ, ಅಲ್ಲಾಡೋದಿಲ್ಲ, ಅದು ಜರ್ಸೋದಕ್ಕೆ ಸಾಧ್ಯವೇ
ಸಾಧ್ಯ ಇಲ್ಲ.
ಅಲ್ಲಿ ಅಷ್ಟೆಟ್ಟಿಗೆ ಹೋಗುತ್ತೆ.
ಸರ್, ನಿಮ್ಮ ಹೆಸರೇನು ಇಲ್ಲಿ?
ದಿನೇಶ್ ಅಂತ, ದಿನೇಶ್ ಅಂತ.
ಹೌದಾ? ಇಲ್ಲಿ ಮನೆ?
ದುರ್ಗದಳ್ಳಿ, ದುರ್ಗದಳ್ಳಿ, ಇದೇ ಗ್ರಾಮ.
ಇದೇ ಗ್ರಾಮ.
ಹೌದು ಹೌದು.
ಹಾಗಾಗಿ ಸ್ಥಳೀಯರು ಸ್ವಲ್ಪ ಮಾಹಿತಿ ಜಾಸ್ತಿ. ಇನ್ನೊಂದ್ಸಲ ಭೇಟಿ ಆಗ್ತೇನೆ.
ಆಯ್ತು ಆಯ್ತು ಆಯ್ತು, ಬನ್ನಿ. ನೀವು ಸ್ವಲ್ಪ ಬೇಗನೆ ಬರಬೇಕು, ನವೆಂಬರ್ ತಿಂಗಳಲ್ಲಿ ಬರಬೇಕು. ಸ್ವಲ್ಪ ಮಳೆ ಕಡಿಮೆ ಇದ್ದಾಗ ಪರಿಸರ ತುಂಬಾ ನೀಟಾಗಿರುತ್ತೆ. ಈ ರೀತಿ ಮಿಸ್ಟ್ ಇರಲ್ಲ, ಕ್ಲಿಯರ್ ಇರುತ್ತೆ. ಮೇಲೆ ಕೋಟೆ ಹೋಗೋಣ, ಅಲ್ಲಿ ಕೆರೆ ತೋರ್ಸೋಣ, ಬಣ್ಣಾಜೆ ಫಾಲ್ಸ್ ಇದೆ, ತುಂಬಾ ನೋಡೋಂಥ ಪ್ಲೇಸ್.
ಬಂಡಾಜೆ ಫಾಲ್ಸ್ ಬೇಡ ನಮಗೆ, ಹಿಸ್ಟೋರಿಕಲ್ ಆಗಿ ಏನು ಬೇಕು ಅದನ್ನ ನಿಮ್ಮಲ್ಲಿ ಮಾತಾಡ್ತೇನೆ.
ಆಯ್ತು ಆಯ್ತು ಆಯ್ತು, ಕೇಳಿ ನೀವು ಯಾವ ಟೈಮಲ್ಲೂ ಕೇಳಿದ್ರು. ತುಂಬಾ ಹಿಸ್ಟಾರಿಕಲ್ ಪ್ಲೇಸ್ ಇದು. ಸಾಕಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾ ಇದಾರೆ, ಇನ್ನೂ ಬರೋರು ಇದ್ದಾರೆ. ನೋಡೋಂಥ ಪ್ಲೇಸ್ ಇದು.
ನೋಡಿ, ಇಷ್ಟೆಂತ ಈ ಕಲ್ಲನ್ನ
ಈ ಟೈಪ್ ನಿಲ್ಸ್ಬೇಕಾದ್ರೆ
ಸಾಧ್ಯನೇ ಇಲ್ಲ. ಅದೇ ಒಂದೇ ರೀತಿಯ ಕಲ್ಲು, ಒಂದೇ ಕಲ್ಲು ಅದು.
ಒಂದೇ ಕಲ್ಲಾಗಿದ್ರಿಂದ ಅದು ನಿಂತಿದೆ, ಏನು ತೊಂದರೆ ಇಲ್ಲ.
ಏಕ ಕಲ್ಲು. ಹೌದು.
ಎಷ್ಟು ಹೈಟ್ ಇದ್ರು ಬೀಳೋದಂತೂ ಇಲ್ಲ.
ಇಲ್ಲ. ಮತ್ತೊಂದು ವಿಚಾರ ನೋಡಿ, ಅದು ಕೆಳಗಿನಿಂದ ನೋಡುವಾಗ ಒಂದು ಕಲರ್ ಕಲರ್ ಆಗಿ ಕಾಣ್ತದೆ ನೋಡಿ ಸಂಜೆ ಹೊತ್ತು, ಬೇರೆ ಬೇರೆ ಹಳದಿ, ಕೆಂಪು.
ಬೇರೆ ಬೇರೆ ಕೆಂಪು ಇದೆ, ಇದೆ, ಬೇರೆ ಕಲರ್ ಇದೆ.
ಹೌದು ಹೌದು. ಮನುಷ್ಯನ ರೂಪದಲ್ಲಿ, ಮುಖದ ರೂಪದಲ್ಲಿ ಏನೋ ಕಾಣ್ತಾ ಉಂಟು ಆ ಕಡೆಯಿಂದ ನೋಡುವಾಗ, ಕೆಳಗಿಂದ. ಹೌದೌದು. ಆಯ್ತು, ಮಾಹಿತಿ ಕೊಟ್ಟದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದ.
ಬೈಕ್ ಏನು ಇಟ್ಟಿದಾರ ಅಂತ ಅಲ್ವಾ?
ಬೈಕ್ ಎಲ್ಲ.
Ah, bueno, no.